ಹಲೋ ಸ್ನೇಹಿತರೆ, ನಮಸ್ತೆ ಎಲ್ರಿಗೂ. ನಾನು ಶಿಲ್ಪಾ, ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತಿನ ವಿಡಿಯೋದಲ್ಲಿ ಶೃಂಗಾರ ಕಾವ್ಯ ಸಿನಿಮಾದಿಂದ ಅಂಬರ ಚುಂಬಿತ ಸಾಂಗ್ನ ಹಾಡ್ತಾ ಇದ್ದೀನಿ. ರಘುವೀರ್ ಮತ್ತು ಸಿಂಧು ಅವರು ನಟಿಸಿರುವ ಚಿತ್ರ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡಿ ಅಂತ ಹೇಳ್ತಾ, ಹಾಗೆ ನನಗೆ ನಿಮ್ಮೆಲ್ಲರ ಸಪೋರ್ಟ್ ತುಂಬ ಮುಖ್ಯ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ಹಾಗಾದರೆ ವಿಡಿಯೋನ ಶುರು ಮಾಡೋಣ. ಹೊಸಗಾಳಿ ಹೊಸಗಂಧ ಹೊಸತನ ಬೀರಿ ಬೀಸಿದೆ, ಹೊಸಗಾನ ಹೊಸ ಮೇಳ ಕವಿತನ ಕೋರಿ ಹಾಡಿದೆ. ಹೊಸಗಾಳಿ ಹೊಸಗಂಧ ಹೊಸತನ ಬೀರಿ ಬೀಸಿದೆ, ಹೊಸಗಾನ ಹೊಸ ಮೇಳ ಕವಿತನ ಕೋರಿ ಹಾಡಿದೆ. ನವಚೈತ್ರ ನವತರುಣ ನವಚೈತ್ರ ನವತರುಣ ಬದುಕಿನ ತುಂಬ ತುಂಬಿದೆ. ಅಂಬರ ಚುಂಬಿತ ಅಂಬರ ಚುಂಬಿತ ಅಂಬರ ಚುಂಬಿತ ಪ್ರೇಮ ಪ್ರೇಮ ನಿರ್ಮಲ ಮನಸ್ಸಿನ ಕಾವ್ಯದ ಇದು ಕವಿವಾಣಿಯೋ, ಇದು ಋಷಿವಾಣಿಯೋ, ಇದು ಅನುರಾಗದನುಭಾವವೋ. ಅಂಬರ ಚುಂಬಿತ ಅಂಬರ ಚುಂಬಿತ ಅಂಬರ ಚುಂಬಿತ ಪ್ರೇಮ ಪ್ರೇಮ ನಿರ್ಮಲ ಮನಸ್ಸಿನ ಕಾವ್ಯದ ಇದು ಕವಿವಾಣಿಯೋ, ಇದು ಋಷಿವಾಣಿಯೋ. ಹೊಸದಾಹ ಹೊಸ ಮೋಹ ಗರಿ ಗರಿ ಬೀರಿ ಹಾಡಿದೆ, ಹೊಸ ಮೈತ್ರಿ ಹೊಸ ಬೆಸುಗೆ ಕಲರವ ಮೂಡಿ ಕಾಡಿದೆ. ಹೊಸದಾಹ ಹೊಸ ಮೋಹ ಗರಿ ಗರಿ ಬೀರಿ ಹಾಡಿದೆ, ಹೊಸ ಮೈತ್ರಿ ಹೊಸ ಬೆಸುಗೆ ಕಲರವ ಮೂಡಿ ಹಾಡಿದೆ. ಹೊಸ ಮಾತು ಹೊಸ ಮುತ್ತು ಹೊಸ ಮಾತು ಹೊಸ ಮುತ್ತು ಬದುಕಿನ ತುಂಬ ತುಂಬಿದೆ. ಅಂಬರ ಚುಂಬಿತ ಅಂಬರ ಚುಂಬಿತ ಅಂಬರ ಚುಂಬಿತ ಪ್ರೇಮ ಪ್ರೇಮ ನಿರ್ಮಲ ಮನಸ್ಸಿನ ಕಾವ್ಯದ ಇದು ಕವಿವಾಣಿಯೋ, ಇದು ಋಷಿವಾಣಿಯೋ, ಇದು ಅನುರಾಗದನುಭಾವವೋ. ಅಂಬರ ಚುಂಬಿತ ಅಂಬರ ಚುಂಬಿತ ಅಂಬರ ಚುಂಬಿತ ಪ್ರೇಮ ಪ್ರೇಮ ನಿರ್ಮಲ ಮನಸ್ಸಿನ ಕಾವ್ಯದ ಇದು ಕವಿವಾಣಿಯು, ಇದು ಋಷಿವಾಣಿಯು.
ಹೊಸ ಧೈರ್ಯ ಹೊಸ ಹುರುಪು ಜರಿ ಜರಿಯಾಗಿ ಓಡಿದೆ, ಹೊಸ ನೋಟ ಹೊಸ ಪಾಠ ಹಸಿ ಹಸಿರಾಗಿ ಮೂಡಿದೆ. ಹೊಸ ಧೈರ್ಯ ಹೊಸ ಹುರುಪು ಜರಿ ಜರಿಯಾಗಿ ಓಡಿದೆ, ಹೊಸ ನೋಟ ಹೊಸ ಪಾಠ ಹಸಿ ಹಸಿರಾಗಿ ಮೂಡಿದೆ. ಹೊಸದೆಲ್ಲ ಸವಿಬೆಲ್ಲ, ಹೊಸದೆಲ್ಲ ಸವಿಬೆಲ್ಲ, ಬದುಕಿನ ತುಂಬ ಜೇನಿದೆ. ಅಂಬರ ಚುಂಬಿತ, ಅಂಬರ ಚುಂಬಿತ, ಅಂಬರ ಚುಂಬಿತ ಪ್ರೇಮ ಪ್ರೇಮ, ನಿರ್ಮಲ ಮನಸ್ಸಿನ ಕಾವ್ಯದ ಇದು ಕವಿವಾಣಿಯೋ, ಇದು ಋಷಿವಾಣಿಯೋ, ಇದು ಅನುರಾಗದನುಭಾವ. ಅಂಬರ ಚುಂಬಿತ, ಅಂಬರ ಚುಂಬಿತ, ಅಂಬರ ಚುಂಬಿತ ಪ್ರೇಮ ಪ್ರೇಮ, ನಿರ್ಮಲ ಮನಸ್ಸಿನ ಕಾವ್ಯದ ಇದು ಕವಿವಾಣಿಯೋ, ಇದು ಋಷಿವಾಣಿಯೋ, ಇದು ಅನುರಾಗದನುಭಾವ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಇಷ್ಟೇ. ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ.